ಸೂರಣಗಿರಿ ಯಲ್ಲಾಪುರ ಹತ್ತಿರದ ಹನುಪನಹಳ್ಳಿ ಕ್ರಾಸ್ ಬಳಿ ನಾಯಿಗಳ ದಾಳಿಗೆ ಒಳಗಾದ ಜಿಂಕೆಯನ್ನು ಪಿಎಸ್ಐ ಈರಣ್ಣ ರೀತಿ ಮಾಹಿತಿ ಮೇರೆಗೆ ರಾಷ್ಟ್ರೀಯ ಮಟ್ಟದ ಕ್ರಿಕೆಟ್ ಕಾಮೆಂಟೇಟರ್ ಸಂತೋಷ್ ಕಾರ್ಬಾರಿ ಹಾಗೂ ಕೆಎಸ್ಆರ್ಟಿಸಿ ಬಸ್ ಚಾಲಕ ಮುತ್ತಣ್ಣ ಮುಷೇಪ್ನವರ್ ನಾಯಿಗಳ ದಾಳಿಯಿಂದ ರಕ್ಷಿಸಿ ನಂತರ ಪಶು ಚಿಕಿತ್ಸಾ ಆಂಬ್ಯುಲೆನ್ಸ್ ಕರೆ ಮಾಡಿ ಮಾನವೀಯತೆ ಮೆರೆದಿದ್ದಾರೆ. ನಂತರ ಪಶು ಆಸ್ಪತ್ರೆಯಲ್ಲಿ ಪ್ರಥಮ ಚಿಕಿತ್ಸೆ ನೀಡಿ ಉಪ ವಲಯ ಅರಣ್ಯಾಧಿಕಾರಿ ಪ್ರಕಾಶ್ ಕರಗುಪ್ಪಿ ಅವರನ್ನು ಒಪ್ಪಿಸಿದ್ದಾರೆ. ನಂತರ ಉಪ ಅರಣ್ಯಾಧಿಕಾರಿ ಪ್ರಕಾಶ್ ಕರಗುಪ್ಪಿ ಮಾತನಾಡಿ, ಪಶು ಆಸ್ಪತ್ರೆಯಲ್ಲಿ ಪ್ರಥಮ ಚಿಕಿತ್ಸೆ ನೀಡಲಾಗಿದೆ. ಜಿಂಕೆಯು ಈಗ ಆರಾಮಾಗಿದೆ. ಇದರಿಂದ ಜಿಂಕೆಯನ್ನು ಹರದಗಟ್ಟಿ ಅರಣ್ಯದಲ್ಲಿ ಸುರಕ್ಷಿತವಾಗಿ
ಅದನ್ನ ನಾಯಿ ಹಿಡಿದಿತ್ತು.
ಅಲ್ಲ, ಅದಕ್ಕೆ ಪೆಟ್ಟು ಬಿದ್ದೈತೇನೆ ಇದು?
ಬಿಡಲಾಗುವುದು ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಬಸಣ್ಣಗೌಡ
ಇಲ್ಲಿ ಬಿದ್ದೈತೆ ನೋಡಿ ಸರ್, ಒಂದು ಇಲ್ಲಿ ನಾಯಿ ಹಿಡಿದೈತಿ.
ಏನಾಗಲ್ಲ ಸರ,
ಮರಿಗೌಡರು, ಮಲ್ಲಿಕಾರ್ಜುನ್,
ಹಾಂ,
ಜಗ್ಗಾಡ್ಯಾವಲ್ಲ ಸರ,
ಸಂತೋಷ್ ಕಾರ್ಬಾರಿ,
ಓಕೆ ಐತಲ್ಲ, ಓಕೆ ಬಿಡ್ರಿ.
ಎಲ್ಲ ಓಕೆ ಸರ್.
ಪಶು ಚಿಕಿತ್ಸಾ
ಫಸ್ಟ್ ಏಡ್ ಮಾಡಿ ಸರ್.
ಬಿಟ್ಟು ಹೋಗಿತ್ತು ಅದು, ತೆಗಿಬೇಡ್ರಿ ಮತ್ತೆ ಇಡಿಯಲ್ಲಿ ಹಿಡಿತಿ ಅದನ್ನು.
ಚಿದಾನಂದ್ ಮಜ್ಜಿಗುಡ್ಡದ್ ಹಾಜರಿದ್ದರು.
ಏ ಹೋಗಿ ಹೋಗಿ ತೋರಿಸಿ, ಹೋಗಿಲ್ಲ
ಕೈ ಏ ಸರ, ಹೆದರ್ತಾವ್ರಿ, ಗಾಬರಿ ಆಗ್ತಾವೆ ಪ್ರಾಣಿ.
ಫಸ್ಟ್ ಏಡ್ ಮಾಡಿ ಸರ್, ಈಗ ಮಾಡಿ ಸರ್, ಫಸ್ಟ್ ಏಡ್ ಎಲ್ಲ ಮಾಡಿ ಸರ್.
ಮಾಡ್ರಿನಾ?
ಇವಾಗ
ಹಾಂ, ಆತು ಸರ್.
ಸರ್, ಇಲ್ಲೇ ನಿಂತೈತೆ ದೊಡ್ಡ.
ಹ್ಞೂ, ಹಾಂ ಸರ್, ಓಕೆ.
ಸರ. ಹಾಂ ಸರ್, ಹಾಂ ಸರ್.
ಅದಕ್ಕೆ ಐಡಿ ಏನು ಹಚ್ಚಿರಿ?
ಕೋಡಿ ಹಚ್ಚಿನ ಸರ್. ಇಲ್ಲಿ ಹೊರಗಡೆ ತೊಗೊಂಬಿಡ್ರಿ ಸರ್.
ಏ ತಡ್ರಿ, ಅದನ್ನ
ಅಲ್ಲ, ಅದು ಇದು ಹೋಗ್ಬಿಡ್ತದ.
ಬ್ಯಾಡ್ರಿ ಸರ್.
ಯಾರ್ದು ಅಂದಲ್ಲ
ಹ್ಞೂ.
ಈಗ ಹುಷಾರಾಗೈತೆ ಸರ್, ಅದು ಮತ್ತೆ ಜಿಗ್ದಾಡ್ತೈತಿ.
ಫೋನ್ ಅವ್ರದ್ದು
ಆಗಲ್ ಸ್ವಲ್ಪ ರಾವ್ ಆಗಿತ್ತು ಸರ.
ಅವರು. ಏ ಇದನ್ನ ಮುಟ್ಟಬೇಡ್ರಿ, ಅದು ಪ್ರಾಣಿ
ಫೋನ್ ಯಾರ್ದ್ರಿ?
ಇವ್ರು ಬಂದ್ರೆ ನೋಡ್ರಿ KSRTC.
ಹಾರ್ಟ್ ನಿಮಗೆ ಗೊತ್ತೈತಲ್ಲ, ನಾವು ಹೇಳ್ಬೇಡ.
ನಮಗೆ ಇದಾಯ್ತು.
ಏ ಮಲ್ಲ ಮುಟ್ಟಬೇಡ.
ಅದು ಭಯ ಹಾರ್ಟ್ ಆಗಿಬಿಡ್ತೈತಿ
ಅಲ್ಲ, ಅದಕ್ಕೆ ಸರ್ ಇವಾಗ ಸ್ವಲ್ಪ ಹುಷಾರಾಯ್ತು ಸರ್.
ಇಲ್ಲ, ಹಂಗಾಗ್ಯಾರಿ.
ಆಗಲ್ಲೇ ಭಾಳ
ಜನ ಮುಟ್ಟಿದ್ರೆ.
ಅದನ್ನ ಈಗ ಅಲ್ಲಿಂದ ನಾವು ಇದು
ಮುಟ್ಬೇಡ್ರಿ.
ಅಲ್ಲ ಸರ್, ಆಗಲ್ಲೇ ಕಷ್ಟ ಆಗಿತ್ತು ಸರ್ ಅದು. ಇವಾಗ ಸ್ವಲ್ಪ
ಭಾಳ ಇದಾಗಿತ್ತು ಅದು ಅಲ್ಲಿ.
ಹೋಗಿದ್ವಿ ಸರ. ಆ ಕೆಲಸ ಮುಗಿಸ್ಕೊಂಡು ಹೊಳ್ಳಿ ಬರ್ಬೇಕಾದ್ರೆ, ಹೊಳ್ಳಿ ಬರುವ ಹೊತ್ತಿನಲ್ಲಿ ಯಲ್ಲಾಪುರ ಮತ್ತು ಸುರುಣಿಗಿ ಹದ್ದಿನಲ್ಲಿರ್ತಕ್ಕಂಥ ಮರಡಿ ಹನುಮಂತ ದೇವಸ್ಥಾನದ ಹತ್ತಿರದಲ್ಲೇ ಸರ್, ನಾವು ರೋಡಿಗೆ ಬರೋ ಮುಂದೆ ಅಲ್ಲಿ ಜಿಂಕೆಗೆ ನಾಯಿ ಬಂದು ಕಡಿದು ಅದು ಫುಲ್ ಗಾಯಗಳು ಮಾಡಿದ್ವಿ. ಆಮೇಲೆ ಅದು ನಮಗೆ ಗಮನಕ್ಕೆ ಬರ್ತದೆ. ನಾವೆಲ್ಲ ಸಾಹೇಬರಿಗೆ ಮತ್ತು ಆಮೇಲೆ PSI ಸಾಹೇಬ್ರಿಗೆ ಫೋನ್ ಮಾಡಿದ್ವಿ. ನಮ್ಮ ಈರಣ್ಣ ರತ್ತಿ ಸಾಹೇಬ್ರು. ಈರಣ್ಣ ರತ್ತಿ ಸಾಹೇಬ್ರು ನಮಗೇನಂದ್ರೆ, ಏ ಇಲ್ಲ, ನಾವು ನಿಮ್ಗೆ ಇವ್ರು ಸಾಹೇಬ್ರ ನಂಬರ್, ಅರಣ್ಯ ಇಲಾಖೆಗೆ ಸಂಬಂಧಪಟ್ಟವ್ರ ನಂಬರ್ ಕೊಡ್ತೀನಿ, ಅವ್ರಿಗೆ ಫೋನ್ ಮಾಡಿರಿ ಅಂತ ಹೇಳಿದ್ದಕ್ಕೆ ನಮ್ಮ ಈ ಭಾಗದ ಉಪ ವಲಯ ಅರಣ್ಯಾಧಿಕಾರಿ ಆದಂಥ ಕರಗುಪ್ಪಿ ಸಾಹೇಬರು ಬಂದು ಅದಕ್ಕೆ ಒಂದು ಒಳ್ಳೆಯ ಚಿಕಿತ್ಸೆ, ಪ್ರಥಮ ಚಿಕಿತ್ಸೆಯನ್ನು ನೀಡಿ ಮುಂದೆ ಅದಕ್ಕೆ ಸುರಕ್ಷಿತವಾದ ಅರಣ್ಯ ಪ್ರದೇಶದಲ್ಲಿ ಬಿಡಲಾಗುವುದು ಅಂತೇಳಿ ನಮ್ಮ ಮುಂದೆ ಈ ಮೂಲಕ ಹೇಳಿದರು ಸರ್.
ಅರಣ್ಯ
ಅಲ್ಲ, ಅದೇ.
ಇಲಾಖೆದವ್ರು ತೊಗೊಂಡೋಗಿ ಬಿಡ್ತೀವಿ. ಅಲ್ಲಿಂದ
ಈಗ ಎಲ್ಲ ತೋರಿಸಿ.
ಎಲ್ಲ ಎಲ್ಲ ಚಿಕಿತ್ಸೆ ಎಲ್ಲ ಕೊಟ್ಟಿದ್ದೇವೆ, ಚೆನ್ನಾಗಿದೆ, ಎಲ್ಲ ಓಕೆ ಇದೆ.
ಹ್ಞೂ ಹ್ಞೂ.
ಅದನ್ನ ಜಂಗಲ್ ಹೋಗಿ ಬಿಡಲಿಕ್ಕೆ.
ಓಕೆ.
ಅದನ್ನ ನಾಯಿ ಹಿಡಿದಿತ್ತು.
ಅಲ್ಲ, ಅದಕ್ಕೆ ಪೆಟ್ಟು ಬಿದ್ದೈತೇನೆ ಇದು?
ಇಲ್ಲಿ ಬಿದ್ದೈತೆ ನೋಡಿ ಸರ್, ಒಂದು ಇಲ್ಲಿ ನಾಯಿ ಹಿಡಿದೈತಿ.
ಈ ಹಾಂ, ಓಕೆ ಐತಲ್ಲ, ಓಕೆ ಬಿಡ್ರಿ.
ಕಟ್ಟೇನಾಗಲ್ಲ ಸರ, ಜಗ್ಗಾಡ್ಯಾವಲ್ಲ ಸರ, ಚೂರೇ ಎಲ್ಲ ಓಕೆ ಸರ್. ಫಸ್ಟ್ ಏಡ್ ಮಾಡಿ ಸರ್.
ಬಿಟ್ಟು ಹೋಗಿತ್ತು ಅದು, ತೆಗಿಬೇಡ್ರಿ ಮತ್ತೆ ಇಡಿಯಲ್ಲಿ ಹಿಡಿತಿ ಅದನ್ನು.
ಇಲ್ಲ ಸರ್,
ಸಿಗಂಗಿಲ್ಲ ಕೈಗೆ.
ಏ ಹೋಗಿ ಹೋಗಿ ತೋರಿಸಿ, ಹೋಗಿಲ್ಲ
ಏ ಸರ, ಹೆದರ್ತಾವ್ರಿ, ಗಾಬರಿ ಆಗ್ತಾವೆ ಪ್ರಾಣಿ.
ಫಸ್ಟ್ ಏಡ್ ಮಾಡಿ ಸರ್, ಈಗ ಮಾಡಿ ಸರ್, ಫಸ್ಟ್ ಏಡ್ ಎಲ್ಲ ಮಾಡಿ ಸರ್.
ಮಾಡ್ರಿನಾ?
ಇವಾಗ
ಹಾಂ, ಆತು ಸರ್.
ಸರ್, ಇಲ್ಲೇ ನಿಂತೈತೆ ದೊಡ್ಡ.
ಹ್ಞೂ.
ಮಂಜು ಅಂತ.
ಹಾಂ ಸರ್, ಓಕೆ.
ಸರ. ಹಾಂ ಸರ್, ಹಾಂ ಸರ್.
ಅದಕ್ಕೆ ಐಡಿ ಏನು ಹಚ್ಚಿರಿ?
ಕೋಡಿ ನಚ್ಚಿನ ಸರ್.
ಇಲ್ಲಿ ಹೊರಗಡೆ ತೊಗೊಂಬಿಡ್ರಿ ಸರ್.
ಏ ತಡ್ರಿ, ಅದನ್ನ
ಬ್ಯಾಡ್ರಿ.
ಅಲ್ಲ, ಅದು ಇದು ಹೋಗ್ಬಿಡ್ತದ.
ಯಾರು ನಂದಲ್ಲ
ಹ್ಞೂ.
ಈಗ ಹುಷಾರಾಗೈತೆ ಸರ್ ಅದು, ಮತ್ತೆ
ಫೋನ್ ಅವ್ರದ್ದು.
ನಮ್ದಲ್ರಿ.
ಜಿಗ್ದಾಡ್ತೈತಿ. ಆಗಲ್ ಸ್ವಲ್ಪ ರಾವ್ ಆಗಿತ್ತು ಸರ.
ಹೌದು. ಏ
ಇಲ್ಲ, ಅದು
ಫೋನ್ ಯಾರ್ದ್ರಿ?
ಇದನ್ನ ಮುಟ್ಟಬೇಡ್ರಿ, ಅದು ಪ್ರಾಣಿ
ಫೋನ್
ಇವ್ರು ಬಂದ್ರೆ ನೋಡ್ರಿ PSRTC.
ಹಾರ್ಟ್ ನಿಮಗೆ ಗೊತ್ತೈತಲ್ಲ, ನಾವು ಬೇಡ.
ನಮಗಿದ
ಏ ಮಲ್ಲ ಮುಟ್ಟಬೇಡ.
ಅದು ಭಯ ಹಾರ್ಟ್ ಆಗಿಬಿಡ್ತೈತಿ.
ಅಲ್ಲ, ಅದಕ್ಕೆ ಸರ್ ಇವಾಗ ಸ್ವಲ್ಪ ಹುಷಾರಾಯ್ತು ಸರ್.
ಇಲ್ಲ, ಹಂಗಾಗ್ಯಾರಿ.
ಆಗಲ್ಲೇ ಭಾಳ
ಜನ ಮುಟ್ಟಿದ್ರೆ.
ಅದನ್ನ ಈಗ ಅಲ್ಲಿಂದ ನಾವು ಇದು ಮಾಡ್.
ಮುಟ್ಬೇಡ್ರಿ.
ಅಲ್ಲ ಸರ್, ಆಗಲೇ ಕಷ್ಟ ಆಗಿತ್ತು ಸರ್ ಅದು. ಇವಾಗ ಸ್ವಲ್ಪ.